ಬಹಳಷ್ಟು ಜನ ಕರೆ ಮಾಡ್ತಾ ಇದ್ದಾರೆ ಶನಿ ಕಾಟದ ಕುರಿತಂತೆ ಪ್ರಶ್ನೆಗಳನ್ನ ಕೇಳೋದಕ್ಕೆ. ಈಗ ಇನ್ನೊಬ್ರು ಕಾಲರ್ ಇದ್ದಾರೆ ಬೆಂಗಳೂರಿನಿಂದ, ಲೋಕೇಶ್ ಮೂರ್ತಿ ಅಂತ. ನಮಸ್ತೆ ಲೋಕೇಶ್ ಮೂರ್ತಿ ಅವರೇ.
ನಮಸ್ತೆ.
ನಮಸ್ತೆ, ನಿಮ್ ಪ್ರಶ್ನೆ ಏನು? ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳ್ಬೇಕಾಗಿತ್ತು.
ಹೇಳಿ ಹೇಳಿ.
ನಮ್ದು ಮೀನರಾಶಿ ಗುರುಗಳೇ.
ನಮಸ್ಕಾರ
ನಮಸ್ಕಾರ ಗುರುಗಳೇ.
ಓಕೆ, ಮಾತಾಡಿ ಶಾಸ್ತ್ರಿಗಳ ಹತ್ರ.
ನಮಸ್ಕಾರ. ಹೇಳಿ
ನಮ್ದು ಮೀನರಾಶಿ ಗುರುಗಳೇ.
ಹೇಳಿ, ಏನು ಸಮಸ್ಯೆ ತಮಗೆ?
ಅದೇ ಏನು
ಶನಿ ಹೇಗಿರುತ್ತೆ ಶನಿ ಪ್ರಭಾವ ಅಂತಲಾ?
ಆ ಪ್ರಭಾವ ಕುಟುಂಬದ ಮೇಲೆ, ಅಭಿವೃದ್ಧಿ ಮೇಲೆ ಅಂತ ಕೇಳ್ಬೇಕಾಗಿತ್ತು ಗುರುಗಳೇ.
ಹೌದು, ನೋಡಿ, ಈಗ ಶನೈಶ್ಚರ ವ್ಯಯಸ್ಥಾನದಲ್ಲಿದ್ದಾನೆ, ನಿಮ್ಮ ರಾಶಿಯಿಂದ ವ್ಯಯಸ್ಥಾನದಲ್ಲಿ.
ಹಾ.
ವ್ಯಯಸ್ಥಾನದಲ್ಲಿ ಶನೈಶ್ಚರ ಇದ್ದಾಗ ಸಾಮಾನ್ಯವಾಗಿ ಶನಿ ಚೆನ್ನಾಗಿದ್ದಾಗ ಶುಭ ಕಾರ್ಯ ವ್ಯಯಸ್ಸದ ಅಂತ ಹೇಳಿದೆ. ಒಳ್ಳೆಯ ಕಾರ್ಯಗಳಿಗೆ ಯಾವುದೋ ನಿಮಗೆ ಅನಿಸ್ತಾ ಇರುತ್ತದು ಒಳ್ಳೆಯ ಕೆಲಸ, ಅದು ಯಾವುದೋ ಒಂದು ಇನ್ವೆಸ್ಟ್ಮೆಂಟ್, ಮನೆದೋ ಅಥವಾ ವಾಹನವೋ ಇನ್ನೊಂದು, ಹೀಗೆ ಯಾವುದೋ ಒಂದು ಶೇರ್ಸ್ ಇತ್ಯಾದಿ ಹೀಗೆ ಇನ್ವೆಸ್ಟ್ ಮಾಡೋದೇ ಒಳ್ಳೆಯದು ಅಂತ ಅಂದ್ಕೊಳ್ತೀವಿ. ಅಂಥದ್ದು ಅತಿಯಾಗುತ್ತೆ, ಅತಿಯಾಗಿ ಅದು ಒಂದು ಹೊರೆಯಾಗುತ್ತೆ. ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಬೇಕೋ ಅಷ್ಟು ಮಾಡಬೇಕು. ಮತ್ತು ಕಾಲಿನ ಭಾಗದಲ್ಲಿ ತೊಂದರೆಗಳಾಗ್ತಕ್ಕಂಥದ್ದು, ಪಾದಗಳಲ್ಲಿ ಅಲ್ಲಿ ಪಾದವಿಹತಿಂ ಅಂತ ಹೇಳಿದ್ದಾನೆ. ಹೀಗಾಗಿ ಪಾದ ಎಡವಿ ತೊಂದರೆ ಮಾಡಿಕೊಂಡು ಪಾದಕ್ಕೆ ಪೆಟ್ಟಾಗ್ತಕ್ಕಂಥದ್ದು ಇಂಥದ್ದೆಲ್ಲ ತೊಡಕಿರ್ತದೆ. ತುಂಬ ಹಚ್ಕೊಂಡವರು ಆಪ್ತರು, ಇದು ಸಹ ಜನರಲೈಸ್ ಮಾಡಿ ಹೇಳ್ತಾ ಇದ್ದೀನಿ, ಯಾಕಂದರೆ ನಿಮ್ಮೊಬ್ಬರಿಗೆಲ್ಲ ಎಲ್ರಿಗೂ ಎಲ್ಲ ಮೀನರಾಶಿಯವರಿಗೂ ಅನ್ವಯ ಆಗುವ ರೀತಿಯ ಒಂದು ಫಲವನ್ನು ಹೇಳ್ತಾ ಇದ್ದೀನಿ. ಇದು ಅದೇ ತುಂಬ ಹಚ್ಕೊಂಡವ್ರು, ನಚ್ಕೊಂಡವ್ರು, ಯಾರನ್ನ ಇಷ್ಟಪಡ್ತೀರೋ ಅವರಿಂದ ದೂರ ಆಗ್ಬಿಡ್ತಕ್ಕಂಥದ್ದು, ಕುಟುಂಬದವರಾಗಬಹುದು, ಸ್ನೇಹಿತರಾಗ್ಬೋದು, ಸಂಗಾತಿ ಆಗಬಹುದು, ಈ ರೀತಿಯಲ್ಲಿ ಒಂದು ತೊಡಕುಗಳು ಬರ್ತಕ್ಕಂಥದ್ದೆಲ್ಲ ಇದೆ. ಇದಕ್ಕೆ ಏನಪ್ಪ ಪರಿಹಾರ ಅಂತಂದರೆ, ನಾವು ಪರಿಹಾರದ ಒಂದು ಲಿಸ್ಟೇ ಕೊಡ್ತಾ ಇದ್ದೀವಿ, ನೀವು ಗ್ರಾಫಿಕ್ಸಲ್ಲಿ ಅದನ್ನು ನೋಡ್ಕೊಳ್ಳಿ. ಅದರಲ್ಲಿ ಯಾವುದು ನಿಮಗೆ ಸಾಧ್ಯವಾಗುತ್ತೆ ಅದನ್ನು ಮಾಡಿ. ಸಾಕಷ್ಟು ಪರಿಹಾರ ಕ್ರಮ ಇದೆ. ಅಶ್ವತ್ಥ ಪ್ರದಕ್ಷಿಣೆ ಮಾಡೋದು, ಶನೈಶ್ಚರನ ಮಂದಿರ ಇರಬೇಕು, ಅಲ್ಲಿ ಅಶ್ವತ್ಥ ವೃಕ್ಷ ಇರಬೇಕು. ಅಂಥ ವೃಕ್ಷವನ್ನು ನೀವೇನಾದರೂ ಪ್ರದಕ್ಷಿಣೆ ಮಾಡಿದರೆ, 9 ಪ್ರದಕ್ಷಿಣೆ ಮಾಡಿದರೆ ಪ್ರತಿ ಶನಿವಾರ ಶನಿವಾರ ತುಂಬ ಒಳ್ಳೆಯದು ನೋಡಿ ಮೀನರಾಶಿಯವರಿಗೆ. ಒಂದೊಂದು ರಾಶಿಗೆ ಒಂದೊಂದು ರೀತಿಯಲ್ಲಿ ಇರ್ತದೆ. ಎಲ್ಲ ರಾಶಿಯವರು ಇದನ್ನು ಮಾಡಬಹುದು, ಮಾಡಬಾರ್ದಲ್ಲ, ಮತ್ತೆ ಪ್ರಶ್ನೆ ಬೇಡ ನಿಮಗೆ. ಯಾವುದು ಮಾಡಿದ್ರೂ ನಿಮಗೆ ಶನೈಶ್ಚರನ ಅನುಗ್ರಹ ಆಗುತ್ತೆ. ಮಾಡುವ ಭಕ್ತಿ ಶ್ರದ್ಧೆ ನಿಮ್ಮ ಮನಸ್ಸಿನಲ್ಲಿ ಅಗಾಧವಾಗಿರಬೇಕು, ಅದು ಬಹಳ ಮುಖ್ಯ. ಶನೈಶ್ಚರನ ಸನ್ನಿಧಾನದಲ್ಲಿ ಅಶ್ವತ್ಥ ವೃಕ್ಷ ಇದ್ದು ಅಲ್ಲಿ ಪ್ರದಕ್ಷಿಣೆ ಮಾಡಿದ್ರೆ 9, ಅದು ನೋಡಿ ನೀವು ಪ್ರಯತ್ನ ಮಾಡಿ ನೋಡಿ, ಆ ಫಲ ನೀವು ತಗೊಳ್ಳಿ.
ಓಕೆ, ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಈಗ ಬೆಂಗಳೂರಿನಿಂದ ಚಂದ್ರಮ್ಮ ಅಂತ ಕರೆ ಮಾಡಿದ್ದಾರೆ. ನಮಸ್ತೆ ಚಂದ್ರಮ್ಮ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಹೇಳಿಮ್ಮ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನೇ ಕೇಳ್ಬೇಕಾಯ್ತು ಮೇಡಮ್. ಮನೇಲಿ ತುಂಬ ಕಷ್ಟ.
ಹೇಳಿ
ನನ್ನ ಬಗ್ಗೆನೇ ಕೇಳ್ಬೇಕಾಯ್ತು ಸರ್.
ಹೇಳಿ ಚಂದ್ರಮ್ಮ ಅವರೇ, ಏನು ಸಮಸ್ಯೆ ಪಾಪ?
ಮದುವೆ ಆದಾಗಿಂದ ಇಲ್ಲಿವರೆಗೂ ನನ್ನ ಸಮಸ್ಯೆ ತಪ್ಪೇ ಇಲ್ಲ ಸರ್. ಯಾಕೆ ಈ ಥರ ಕಷ್ಟ ಆಗ್ತದೆ?
ಚಂದ್ರಮ್ಮ ಅವರೇ, ನಿಮ್ಮ ಧ್ವನಿ ಸರಿಯಾಗಿ ಕೇಳಿಸ್ತಾ ಇಲ್ಲ, ಒಂಚೂರು ಜೋರಾಗಿ ಮಾತಾಡಿ.
ಗೊತ್ತಾಯ್ತು ನನಗೆ ಪಾಪ ನಿಮ್ಮ ಸಂಕಟ. ಈ ಮದುವೆ ಆದಾಗಲಿಂದ ಏನೋ ಒಂದು ವ್ಯಥೆ, ನೋವು, ಸಂಕಟ ಅಂತ ಹೇಳ್ಕೊಂಡ್ರಿ. ನಿಮ್ಮ ಧ್ವನಿಯೇ ಪಾಪ ಅಡಗಿ ಹೋಗಿದೆ.
ನೋಡಿ, ದುಃಖಂ ದಿನೇಶಾತ್ಮಜ, ಮತ್ತೆ ಅದೇ ಮಾತನ್ನು ನೆನೆಸ್ಕೊಳ್ಬೇಕು ನಾನು. ಈ ದುಃಖಕ್ಕೆ, ನೋವಿಗೆ, ಅಳುವಿಗೆ ಕಾರಣೀಕರ್ತನೇ ಶನೈಶ್ಚರ ಅಂತ ಶಾಸ್ತ್ರ ಹೇಳುತ್ತೆ. ಈ ಕಾರಣದಿಂದಾಗಿ ಇಂತಹ ಸಂಕಟ ಬಂದಾಗ ದಶರಥ ಕೃತ ಶನೈಶ್ಚರ ಸ್ತೋತ್ರ ಅಂತ ಒಂದು ಇದೆಯಮ್ಮ. ನೀವು ದಯವಿಟ್ಟು ಆ ಒಂದು ಸ್ತೋತ್ರವನ್ನು ಎಲ್ಲಾದರೂ ದೇವಸ್ಥಾನದಲ್ಲಿ ಹತ್ತಿರದಲ್ಲಿ ಎಲ್ಲರೂ ಬಲ್ಲವರ ಹತ್ರ ಕೇಳ್ಕೊಳ್ಳಿ. ದಶರಥನ ಮಹಾರಾಜ ಶ್ರೀರಾಮಚಂದ್ರನ ತಂದೆ, ಅವನಿಗೆ ಒಂದ್ಸಲ ತುಂಬ ಬರಬಾರದ ಸಂಕಷ್ಟ ಬಂದಿತ್ತು, ದೇಶಕ್ಕೆಲ್ಲ ಕ್ಷಾಮ, ಬಡತನ, ಬರತನ ಬಂದಿತ್ತು. ಅಂತಹ ಸಂದರ್ಭದಲ್ಲಿ ಶನೈಶ್ಚರನ ಪ್ರಾರ್ಥನೆ ಮಾಡ್ದ, ಶನಿ ಅನುಗ್ರಹ ಮಾಡಿರ್ತಕ್ಕಂಥದ್ದು. ಯಾರು ತುಂಬ ಸಂಕಟದಲ್ಲಿದ್ದಾರೋ ಅವರಿಗೆ ಈ ದಶರಥ ಅವನೇ ಒಂದು ಸ್ತುತಿಯನ್ನು ಮಾಡಿದ್ದಾನೆ ಶನೈಶ್ಚರನ ಕುರಿತಾಗಿ. ಆ ಸ್ತುತಿಯನ್ನು ಹೇಳ್ಕೊಂಡ್ರೆ ತಕ್ಷಣ ಒಂದು ಪರಿಹಾರ ಆಗುತ್ತೆ ಅಂತಕ್ಕಂಥ ಒಂದು ಬಲವಾದ ನಂಬಿಕೆ ಇದೆ. ಒಂದು ಸಲ ನೀವು ಅದನ್ನು ಹೇಳ್ಕೊಳ್ಳಿ. ಹೇಳ್ಕೊಳ್ಳೋಕೆ ಕಷ್ಟ ಆದರೆ ಒಂದು ಸಲ ಕೇಳಿಸ್ಕೊಳ್ಳಿ, ಅದು ನಿಮ್ಮ ಸಂಕಟದಿಂದ ಹೊರತರುತ್ತೆ. ಕಂಗಾಲಾಗಬೇಡಿ, ಅಳಬೇಡಿ, ಒಳ್ಳೆಯದಾಗಲಿ.
ಎಸ್, ಇನ್ನು ಚಿತ್ರದುರ್ಗದಿಂದ ಅಭಿಲಾಷ ಕರೆ ಮಾಡಿದ್ದಾರೆ. ನಮಸ್ತೆ ಅಭಿಲಾಷ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಬಗ್ಗೆನಾ ಮೇಡಮ್?
ರಾಶಿ ನಿಮ್ಮದು?
ಉತ್ತರಾಷಾಢ ನಕ್ಷತ್ರ, ಮಕರ ರಾಶಿ.
ಹೇಳಿ ಹೇಳಿ ಅಭಿಲಾಷ್ ಅವರೇ, ಏನು ನಿಮ್ಮ
ಮಕರ ರಾಶಿ. ಓಕೆ, ಮಾತಾಡಿ.
ಹಾಂ, ನಮಸ್ತೆ ಗುರೂಜಿ.
ಪ್ರಶ್ನೆ? ನಮಸ್ಕಾರ, ಹೇಳಿ.
ನಾನು ಗೌರ್ಮೆಂಟ್ ಜಾಬಿಗೆ ಟ್ರೈ ಮಾಡ್ತಿದ್ದೀನಿ ಗುರೂಜಿ, ಒಂದು 5 to 6 ಇಯರ್ಸಿಂದ.
ಸರಿ. ಹ್ಞೂ ಹ್ಞೂ ಹ್ಞೂ
ಬಟ್ ತುಂಬ ಟ್ರೈ ಮಾಡ್ತಿದ್ದೀನಿ, ಯಾವುದೂ ಆಗ್ತಾ ಇಲ್ಲ.
ಓಕೆ. ಇದನ್ನು ನಿಮ್ಮ ಜಾತಕ ಪರಿಶೀಲಿಸಬೇಕಾಗತ್ತೆ.
ಅದ್ರ ಬಗ್ಗೆ.
ಜಾತಕದಲ್ಲಿ ಯಾವ ಗ್ರಹ ಕರ್ಮಾಧಿಪತಿ ಹೇಗಿದ್ದಾನೆ ಇದನ್ನೆಲ್ಲ ನೋಡ್ಕೊಳ್ಬೇಕಾಗತ್ತೆ.
ಹಾಂ.
ಇದು ನಾನು ಏನು ಸಾಮಾನ್ಯ, ಸರ್ವೇ ಸಾಮಾನ್ಯವಾಗಿ ಎಲ್ಲ ಜನರಿಗೆ ಅಪ್ಲೈ ಆಗೋ ಹಾಗೆ ಇಲ್ಲಿ ಈ ವಿಚಾರ ಮಾತಾಡ್ತಿರ್ತಕ್ಕಂಥದ್ದು. ಹಾಗೂ ನಿಮ್ಮದು ಮಕರ ರಾಶಿ. ಈ ಕಾರಣದ ಮಕರ ರಾಶಿಗೆ ಈಗ ಕರ್ಮಾಧಿಪತಿ ಯಾರಪ್ಪ ಅಂದರೆ ಶುಕ್ರನಾಗಿದ್ದಾನೆ. ಶುಕ್ರನಿಗೆ ಈಗ ಬಲಹೀನತೆ ಇದೆ, ಅಂದರೆ ಅವನು ನೀಚ ಸ್ಥಾನ ಸಂಚಾರ, ನೀಚ ಸ್ಥಾನ. ಈ ಕಾರಣದಿಂದಾಗಿ ಅವನಿಗೆ ಬಲವಿಲ್ಲ. ಹೀಗಾಗಿ ನೀವು ಅಮ್ಮನವರ ದೇವಸ್ಥಾನಕ್ಕೆ ಯಾವ್ದಾದ್ರು ಹತ್ತಿರದಲ್ಲಿದ್ದರೆ ಅಮ್ಮನವರ ದೇವಸ್ಥಾನಕ್ಕೆ ಸ್ವಲ್ಪ ತುಪ್ಪ ಪ್ರತಿ ಶುಕ್ರವಾರ ಶುಕ್ರವಾರ 16 ಶುಕ್ರವಾರ ಇದನ್ನು ದಾನ ಮಾಡಿ, ಅಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಈ ಥರ ಉದ್ಯೋಗ ಸಂಕಲ್ಪದಿಂದ ಬಂದಿದ್ದೀನಿ, ನನ್ನ ಈ ಮನವಿಯನ್ನು ಸ್ವೀಕರಿಸಿ ಒಂದು ಅನುಗ್ರಹ ಮಾಡುವಂಥ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ, ನಿಮಗೆ ಅನುಕೂಲ ಆಗುತ್ತೆ. ಒಳ್ಳೆಯದಾಗಲಿ.
ಎಸ್, ಇನ್ನು ಬೆಂಗಳೂರಿನಿಂದ ವೆಂಕಟೇಶ್ ಅವರು ಕರೆ ಮಾಡಿದ್ದಾರೆ. ನಮಸ್ತೆ ವೆಂಕಟೇಶ್ ಅವರೇ.
ನಮಸ್ತೆ ಮೇಡಮ್.
ನಮಸ್ತೆ, ನಿಮ್ಮ ಬಗ್ಗೆ ಕೇಳಬೇಕಿತ್ತಾ?
ನಮ್ಮ ಮಗನ ಬಗ್ಗೆ ಕೇಳಬೇಕಾಗಿತ್ತು ಮೇಡಮ್.
ಓಕೆ, ಅವ್ರದ್ದು ರಾಶಿ ನಕ್ಷತ್ರ?
ಮೇಡಮ್, ನಿಖಿಲ್ BV ಅಂತ.
ಓಕೆ
ಡೇಟ್ ಆಫ್ ಬರ್ತು ಬಂದು 8/5/2001.
ಓಕೆ, ರಾಶಿ ನಕ್ಷತ್ರ ಹೇಳಿ.
ವೃಷಭ, ಇದು ವೃಶ್ಚಿಕ ರಾಶಿ.
ವೃಶ್ಚಿಕ ರಾಶಿ.
ಹೇಳಿ ಹೇಳಿ ವೆಂಕಟೇಶ್ ಅವರೇ, ಏನು?
ಮಾತಾಡಿ.
ನಮಸ್ತೆ ಗುರುಜಿ.
ನಮಸ್ಕಾರ, ಹೇಳಿ.
ಅದೇ ನಮ್ಮ ಮಗನ ಏನಿದೆ ಸಾಡೆ ಏನಿದೆ ಅಂತ ಕೇಳೋಣ.
ವಿದ್ಯಾಭ್ಯಾಸದ ಬಗ್ಗೆ ಅಲ್ವಾ?
ನೋಡಿ, ಈಗ ನಿಮ್ಮ ಈ ವೃಶ್ಚಿಕ ರಾಶಿಯವರಿಗೆ ಚತುರ್ಥ ಸ್ಥಾನವ ವಿದ್ಯಾಸ್ಥಾನವೂ ಹೌದು. ದ್ವಿತೀಯ, ಚತುರ್ಥ, ಪಂಚಮ ಇಷ್ಟನ್ನೂ ವಿದ್ಯಾಸ್ಥಾನ ಅಂತಲೇ ಪರಿಗಣನೆ ಮಾಡುತ್ತೆ. ಹಂತ ಹಂತವಾಗಿ ಅದು ನಮಗೆ ತಂದುಕೊಡ್ತಕ್ಕಂಥ ವಿದ್ಯಾ ಇತ್ಯಾದಿ. ಇವುಗಳಲ್ಲಿ ಸ್ವಲ್ಪ ಆಲಸ್ಯ ಬಂದ್ಬಿಡುತ್ತೆ ಚತುರ್ಥ ಅರ್ಧಾಷ್ಟಮದಿಂದಾಗಿ ಅಂತ ವಿದ್ಯಾರ್ಥಿಗಳಿಗೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿರ್ತದೆ ಅದು. ಹೀಗಾಗಿ ಈ ಆಲಸ್ಯ ನಿವಾರಣೆಗೆ ನೋಡಿ, ಶನೈಶ್ಚರನಿಗೆ ಶನೈಶ್ಚರನ ಕಾಟದಿಂದ ವಿದ್ಯಾರ್ಥಿಗಳು ಹೊರಬರಬೇಕಿದ್ರೆ ಆಂಜನೇಯನ ಪ್ರಾರ್ಥನೆ ಮಾಡಬೇಕು. ಎಲ್ಲ ದೇವತೆಗಳಿಗೂ ಶನೈಶ್ಚರ ಕಾಟ ಕೊಟ್ಟರು, ಆಂಜನೇಯನಿಗೆ ಮಾತ್ರ ಶನಿ ಕಾಟ ಇಲ್ಲ. ಅದಕ್ಕೆ ಯಾಕಪ್ಪ ಅಂತಂದರೆ ಅದಕ್ಕೆ ದೊಡ್ಡ ಕಥೆ ಇದೆ. ಆಂಜನೇಯನಿಗೆ ಅಂಥದ್ದೊಂದು ವರ, ಎಲ್ಲ ದೇವತೆಗಳಿಂದ ಅಂಥದ್ದೊಂದು ವರ ಬಂದಿದೆ. ಅದನ್ನು ಮತ್ತೆ ಯಾವಾಗಲಾದ್ರು ಒಂದು ದಿವಸ ಹೇಳ್ತೀನಿ. ಆ ಕಾರಣದಿಂದಾಗಿ ಆಂಜನೇಯನ ಪ್ರಾರ್ಥನೆ ಮಾಡಿದವ್ರಿಗೂ ಕೂಡ ಶನಿ ತೊಂದರೆ ಇಲ್ಲ ಅಂತ. ಹೀಗಾಗಿ ಈ ನಿಮ್ಮ ಮಗುವಿಗೆ, ನಿಮ್ಮ ಮಗನಿಗೆ ಈ ಆಂಜನೇಯನ ಸನ್ನಿಧಾನಕ್ಕೆ ಹೋಗಿ ಅಲ್ಲಿ ಸ್ವಲ್ಪ ಜೇನು ಮತ್ತು ರಸಬಾಳೆಯಿಂದ ಅಭಿಷೇಕ ಮಾಡಿಸಿ ಅದನ್ನು ಪ್ರಸಾದ ತಿನ್ನಿಸಿ ಪ್ರತಿ ಶನಿವಾರ ವಿದ್ಯಾಭ್ಯಾಸ ಮುಗಿಯುವವರೆಗೆ ತುಂಬ ಅನುಕೂಲ ಆಗುತ್ತೆ ನೋಡಿ.
ಇನ್ನು ಮೂಡಿಗೆರೆಯಿಂದ ಪುಷ್ಪ ಕರೆ ಮಾಡಿದ್ದಾರೆ. ನಮಸ್ತೆ ಪುಷ್ಪ ಅವರೇ.
ಹಾಂ, ನಮಸ್ತೆ ಮೇಡಮ್.
ಓಕೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಹಾಂ, ಮಗನ ಬಗ್ಗೆ ಕೇಳಬೇಕಿತ್ತು ಮೇಡಮ್.
ಎಷ್ಟು ವರ್ಷ ಮಗನಿಗೆ?
ಮಗನಿಗೆ 32 ವರ್ಷ ಮೇಡಮ್.
ಓಕೆ, ಅವ್ರದ್ದು ರಾಶಿ ನಕ್ಷತ್ರ?
ಹಾಂ ಹಾಂ, ಕುಂಭರಾಶಿ, ಧನುಷ್ಠ ನಕ್ಷತ್ರ.
ಓಕೆ, ಏನು ಪ್ರಶ್ನೆ?
ಹೇಳಿ.
ಹಾಂ, ಅವನಿಗೆ ಅದೇ ಇದು ಶನಿ ಕಾಟ ಇರೋದ್ರಿಂದ ತುಂಬ ಸಮಸ್ಯೆ
ಓಕೆ, ಮಾತಾಡಿ ಶಾಸ್ತ್ರಿಗಳ ಹತ್ರ.
ಏನು ಹೇಳಿ ಪುಷ್ಪ ಅವರೇ, ಏನು ಸಮಸ್ಯೆ?
ಉದ್ಯೋಗದಲ್ಲೂ. ಹಾಂ, ನಮಸ್ತೆ ಗುರೂಜಿ.
ನಮಸ್ಕಾರ ನಮಸ್ಕಾರ, ಹೇಳಿ ಏನು ಸಮಸ್ಯೆ?
ಹಾಂ, ಮಗನಿಗೆ 32 ವರ್ಷ ಸರ್ ಸ್ವಾಮೀಜಿ.
ಹ್ಞೂ
ಅವನಿಗೆ ಕುಂಭರಾಶಿ, ಅದೇ ಶನಿ ದೋಷ ಇರೋದ್ರಿಂದ ಕೆಲಸದಲ್ಲೂ ಅವನು ಉನ್ನತಿಗೆ ಬರಲಿಲ್ಲ, ಆಮೇಲೆ ಮದುವೆನೂ ಆಗಲಿಲ್ಲ, ಆಮೇಲೆ ಕೆಲಸನೂ ಈಗ ಇಲ್ದಲೇ ಸ್ವಲ್ಪ ಇದು ಮಾಡ್ತಾ ಇದ್ದಾನೆ, ಹಾಗೆ ತೊಂದರೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಅದಕ್ಕೆ ಪರಿಹಾರ ಏನು ಗುರೂಜಿ? ಅವನಿಗೆ ಶನಿ ಕಾಟ ಇರೋದ್ರಿಂದ?
ಹಾಂ, ನೋಡಿ, ಶನೈಶ್ಚರನ ಕಾಟದಿಂದಲೇ ಹೀಗೆಲ್ಲ ಅಂತ ಹೇಳೋಕ್ಕಾಗೋದಿಲ್ಲ. ನೀವು ಅಂದ್ಕೊಂಡಿರ್ಬೋದು ಕುಂಭರಾಶಿ ಮಕರ ರಾಶಿ ಈ ಕಾರಣದಿಂದಾಗಿ ಶನೈಶ್ಚರ ಕಾಡ್ತಾ ಇದ್ದಾನ ಅಂತ. ಒಂದು ಸಲ ಜಾತಕವನ್ನು ಪರಿಶೀಲಿಸ್ಕೊಳ್ಬೇಕಾಗುತ್ತೆ. ಹತ್ತಿರದಲ್ಲಿ ಯಾರು ಒಳ್ಳೆಯ ಪಂಡಿತರಿದ್ದರೆ ನೀವು ದಶಾಭುಕ್ತಿ ಏನು ನಡೀತಾ ಇದೆ, ವಸ್ತುತಃ ಕರ್ಮಾಧಿಪತಿ ಯಾರು, ಇದನ್ನೆಲ್ಲ ಪರಿಶೀಲಿಸಿಕೊಂಡು ಒಂದು ನಿರ್ಣಯಕ್ಕೆ ಬರೋದು ತುಂಬ ಒಳ್ಳೆಯದು. ಇದು ನಾನು ಹೇಳ್ತಾ ಇರತಕ್ಕಂಥದ್ದು ಒಂದು ಜನರಲ್ ಆಗಿ ಸಾಮಾನ್ಯ ಸಂಗತಿಯನ್ನು ನಾನು ತಿಳಿಸ್ತಾ ಇದ್ದೇನೆ ಇಲ್ಲಿ, ಪರ್ಟಿಕ್ಯುಲರ್ ಆಗಿರ್ತಕ್ಕಂಥದ್ದಲ್ಲ ಇದು. ಹೀಗಾಗಿ ಅವರ ಈ ದೋಷಕ್ಕೆ ವೃತ್ತಿ ಇಲ್ಲ ಮತ್ತೊಂದೇನೋ ಅನ್ನಲಿಕ್ಕೆ ಶನಿ ಅಷ್ಟೇ ಕಾರಣ ಆಗಿರಲಾರ ನನ್ನ ಪ್ರಕಾರ. ಹೀಗಾಗಿ ಜಾತಕ ತೋರಿಸೋದು, ಅಥವಾ ನೀವು ನಾಳೆ ಬೆಳಗ್ಗೆ ನೀವು 8 ಗಂಟೆಗೆ ಸಾಧ್ಯವಾದರೆ ನಮ್ಮ ವಾರ ಭವಿಷ್ಯ ಕಾರ್ಯಕ್ರಮಕ್ಕೆ ಒಂದು ಸಲ ಕಾಲ್ ಮಾಡಿ, ಅಲ್ಲಿ ನಿಮಗೆ ನಾನು ವಿವರವಾಗಿ ಏನಾಗಿರಬಹುದು ಅಂತ ಪರಿಶೀಲಿಸ್ಕೊಳ್ಬಹುದು. ಮುಖ್ಯವಾಗಿ ಅಂದರೆ ಈಗ ನೀವು ಮಾಡ್ತಕ್ಕಂಥದ್ದು ಸಾಮಾನ್ಯವಾಗಿ ನೋಡಿ, ಇಂಥದ್ದೊಂದು ತೊಡಕಿದ್ದಾಗ ಶನೈಶ್ಚರನ ಆರಾಧನೆ ಯಾವ ರೀತಿಯಲ್ಲಿ ಅಂದರೆ ಈಶ್ವರನ ಸನ್ನಿಧಾನದಲ್ಲಿ ಬಿಲ್ವಾರ್ಚನೆ ಮಾಡಿಸಿ, ಪ್ರತಿ ಶನಿವಾರ ಶನಿವಾರ ಮಾಡಿಸಿ. ಅದು ನೋಡಿ, ಶನಿ ಕಾಟದಿಂದಾಗಿ ಅಕಸ್ಮಾತ್ ಏನಾದರೂ ಈ ಥರ ಆಗಿದ್ದರೆ ಈಶ್ವರನಿಗೆ ಬಿಲ್ವಾರ್ಚನೆ ಮಾಡಿಸೋದ್ರಿಂದ ಈ ವೃತ್ತಿಯಲ್ಲಿ ಯಾವುದೇ ಸಂಕಲ್ಪ ತೊಂದರೆ ಆಗ್ತಾ ಇದೆ ಅಂದಾಗ ಅದು ತುಂಬ ಸಹಾಯವಾಗುತ್ತೆ. ಆ ರೀತಿಯಲ್ಲಿ ಶಿವನ ಕ್ಷೇತ್ರದಲ್ಲಿ ಬಿಲ್ವಾರ್ಚನೆ ಮಾಡಿಸಿ. ಅವರಿಗೆ ಬಿಲ್ವ ಪತ್ರೆ ಅವರೇ ತಗೊಂಡು ಹೋಗಬೇಕು. ಅವ್ರ ಪರವಾಗಿ ನಾನು ಮಾಡಲ್ಲ ಅಂದರೆ ಅವ್ರ ಪರವಾಗಿ ನೀವು ಊಟ ಮಾಡಲಿಕ್ಕಾಗಲ್ಲ. ಆ ರೀತಿಯಲ್ಲಿ ಅವ್ರ ಪರವಾಗಿ ನೀವು ಸೇವೆ ಮಾಡಿದ್ರೂ ಫಲ ಕಡಿಮೆ ಆಗುತ್ತೆ. ಅವರೇ ಮಾಡಲಿ, ಒಳ್ಳೆಯದಾಗಲಿ.
ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಈಗ ಸಾಡೇಸಾತ್ ಶನಿ ಕಾಟ, ಅದರ ಪ್ರಭಾವ ಪರಿಣಾಮದ ಬಗ್ಗೆ ಶಾಸ್ತ್ರಿಗಳು ತಿಳಿಸ್ಕೊಟ್ಟಿದ್ದಾರೆ. ಪರಿಹಾರ ಏನು ಅನ್ನೋದರ ಬಗ್ಗೆ ಕೂಡ ತಿಳಿಸ್ತಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.